ಸುಭಾಷ್ ಚಂದ್ರ ಬೋಸ್ ಕುರಿತಂತೆ ಅವರ ಜಯಂತಿಯಂದು ಅಥವಾ ಸುಭಾಷ್ ಚಂದ್ರ ಬೋಸ್ ಅವರ ಬಗ್ಗೆ ಸ್ವಾತಂತ್ರ್ಯ ದಿನಾಚರಣೆಯಂದು ಮಾಡಬಹುದಾದಂತಹ ಅದ್ಭುತವಾದಂತಹ ಸರಳವಾದಂತಹ ಪುಟ್ಟ ಭಾಷಣವನ್ನು ನೋಡೋಣ. ಪ್ರತಿ ವರ್ಷ ಜನವರಿ 30ರಂದು ಆಚರಿಸಲಾಗುವ ಸುಭಾಷ್ ಚಂದ್ರ ಬೋಸ್ ಜಯಂತಿಯ ಭಾಷಣ ಇದು. ಈ ಒಂದು ಭಾಷಣ ಯಾರಿಗೆ ಉಪಯೋಗ ಆಗುತ್ತೆ? 5, 6, 7, 8, 9, 10ನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ, ಹಾಗೆ ಶಿಕ್ಷಕರಿಗೂ ಕೂಡ ಉಪಯುಕ್ತವಾದಂತಹ ಒಂದು ಭಾಷಣದ ಮಾದರಿ ಇದಾಗಿದೆ. ಮೊದಲಿಗೆ ನೋಡಿ, ಎಲ್ಲರಿಗೂ ಶುಭೋದಯ ಮತ್ತು ಸುಭಾಷ್ ಚಂದ್ರ ಬೋಸ್ ಜಯಂತಿಯ ಶುಭಾಶಯಗಳು. ಎಲ್ಲರಿಗೂ ಶುಭೋದಯ ಹೇಳಿದ್ದಾಯಿತು. ನಂತರ ಸುಭಾಷ್ ಚಂದ್ರ ಬೋಸ್ ಜಯಂತಿಯ ಶುಭಾಶಯಗಳನ್ನು ಕೂಡ ತಿಳಿಸಿದ್ದಾಯಿತು. ಅದಾದ ನಂತರ ಎರಡನೇದು, ಇವತ್ತಿನ ದಿನ ನಾನು ನೇತಾಜಿ ಎಂದು ಪ್ರಸಿದ್ಧರಾದ ಸುಭಾಷ್ ಚಂದ್ರ ಬೋಸ್ ಅವರ ಬಗ್ಗೆ ಕೆಲವು ಮಾತುಗಳನ್ನಾಡಲು ಬಂದಿದ್ದೇನೆ. ಕೆಲವು ಮಾತುಗಳನ್ನು ಮಾತನಾಡಲು ಬಂದಿದ್ದೇನೆ. ನೆಕ್ಸ್ಟ್ ಮೂರನೇದು, ಇವರು 1897ರ ಜನವರಿ 30ರಂದು ಒಡಿಸ್ಸಾ ರಾಜ್ಯದ ಕಟಕ್ ನಗರದಲ್ಲಿ ಜನಿಸಿದರು. ಸುಭಾಷ್ ಚಂದ್ರ ಬೋಸ್ 1897ರ ಜನವರಿ 30ರಂದು ಒಡಿಸ್ಸಾ ರಾಜ್ಯದ ಕಟಕ್ ನಗರದಲ್ಲಿ ಜನಿಸಿದರು. ನಾಲ್ಕನೇ ಅಂಶ, ತುಂಬ ಬುದ್ಧಿವಂತ ವಿದ್ಯಾರ್ಥಿಯಾಗಿದ್ದ ಇವರು IAS ಪರೀಕ್ಷೆಯಲ್ಲಿ ಉತ್ತಮ ಅಂಕದೊಂದಿಗೆ ತೇರ್ಗಡೆಯಾಗಿದ್ದರೂ ಕಾರಣಾಂತರಗಳಿಂದ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡರು. ಐದನೇ ಅಂಶ, ಇವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದರು. ಇವರ ಪ್ರಸಿದ್ಧ ಘೋಷವಾಕ್ಯ "ನನಗೆ ರಕ್ತ ನೀಡಿ, ನಾನು ನಿಮಗೆ ಸ್ವಾತಂತ್ರ್ಯ ನೀಡುತ್ತೇನೆ" ಎನ್ನುವುದು. ಇವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದರು. ಇವರ ಪ್ರಸಿದ್ಧ ಘೋಷವಾಕ್ಯ ಯಾವುದು ಅಂದರೆ, ಇವರ ಪ್ರಸಿದ್ಧ ಸ್ಲೋಗನ್ ಯಾವುದು ಅಂದರೆ, "ನನಗೆ ರಕ್ತ ನೀಡಿ, ನಾನು ನಿಮಗೆ ಸ್ವಾತಂತ್ರ್ಯ ನೀಡುತ್ತೇನೆ" ಎನ್ನುವುದು. ಆರನೇದು, ಇವರು ಕಟ್ಟಿದ ಸೇನೆಯ ಹೆಸರು ಭಾರತೀಯ